ನೋಡಿ, ಖುಷ್ಬು ಮೇಡಮ್ನವರ ಫೇಸ್ ಆಯಿಲ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಲರೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಹಚ್ಚಿದರೆ ನಮ್ಮ ಮೈ ಕೈ ಕೂಡ ಚೆನ್ನಾಗಿ ಬರ್ಬೋದು. ಮೈ ಕೈಯಲ್ಲೆಲ್ಲ ಸುಕ್ಕಟ್ಟಿದೆಲ್ಲ, ಚಳಿಗೆಲ್ಲ ಒಂಥರ ಸ್ಕಿನ್ನೆಲ್ಲ ಒಂಥರ ಆಗುತ್ತಲ್ಲ, ಅದೆಲ್ಲ ಕಂಪ್ಲೀಟ್ ಕಡಿಮೆ ಆಗ್ಬೋದು ಇದನ್ನು ಹಚ್ಚಿದರೆ. ಇದನ್ನು ಹಚ್ಚಿದರೆ ನಮಗೆ ಏನು ಪ್ರಾಬ್ಲಮ್ ಏನಿಲ್ಲ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಅಷ್ಟು ಚೆನ್ನಾಗಿ ಬಂದಿದೆ. ಆಯಿಲ್ ನೋಡುವಾಗ ಹಚ್ಚುವಂತಾಗ್ತದೆ, ಅದು ಆ ರೀತಿ ಬಂದಿದೆ ನೋಡಿ. ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಇವಾಗ ಇದನ್ನು ಹಚ್ಚಿ ತೋರಿಸ್ತಾ ಇದ್ದೇನೆ ನೋಡಿ. ಇದೇ ಥರ ಹಚ್ಚಬೇಕು ನಾವು ಇದನ್ನು ಹಚ್ಚುವಾಗ. ನಾವು ಈ ಆಯಿಲನ್ನು ಹಚ್ಚುವಾಗ ಇದೇ ಥರ ಹಚ್ಚಬೇಕು. ನಮ್ಮ ಶರೀರದ ಯಾವ ಭಾಗಕ್ಕೆ ಬೇಕಾದರೂ ಇದೇ ಥರ ಹಚ್ಚಬೇಕು ನಾವು ಹಚ್ಚುವಾಗ. ಏನು ಸೈಡ್ ಎಫೆಕ್ಟ್ ಇಲ್ಲ ಇದರಿಂದ. ಅಂದರೆ ನ್ಯಾಚುರಲ್ ಆಗಿ ಸಿಗುವಂಥ ವಸ್ತುಗಳಿಂದ ನಾವು ಇದನ್ನು ರೆಡಿ ಮಾಡುವುದಲ್ಲ, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ ನಮಗೆ, ಏನು ಸೈಡ್ ಎಫೆಕ್ಟ್ ಆಗುವುದಿಲ್ಲ. ಯಾರಿಗೆ ಬೇಕಾದರೂ ಹಚ್ಕೋಬೋದು. 5 ವರ್ಷದ ಮಕ್ಕಳಿಗಿಂತ ಹಿಡಿದು 70-80 ವರ್ಷದ ಏಜಾದವರಿಗೂ ಇದನ್ನು ಹಚ್ಕೋಬೋದು. ಏನು ಪ್ರಾಬ್ಲಮ್ ಆಗುವುದಿಲ್ಲ ಇದನ್ನು ಹಚ್ಕೊಂಡ್ರೆ. ಅಂದರೆ ಕೆಮಿಕಲ್ ಏನು ಮಿಕ್ಸ್ ಇಲ್ಲಲ್ಲ ಇದರಲ್ಲಿ, ಈ ಆಯಿಲಲ್ಲಿ. ನಾವು ಪ್ರಕೃತಿಯಲ್ಲಿ ಸಿಗುವಂಥ ವಸ್ತುಗಳಿಂದಲೇ ಇದನ್ನು ರೆಡಿ ಮಾಡುವುದಲ್ಲ, ಅದರಿಂದ ಉತ್ತಮ ನಾವು ಹಚ್ಕೊಂಡ್ರೆ. ನೋಡಿ, ಇದೇ ಥರ ಹಚ್ಚಬೇಕು ನಾವು ಹಚ್ಚುವಾಗ. ಇದೇ ಥರ ಮಾಲಿಶ್ ಮಾಡಿ ಹಚ್ಚಿದರೆ ನಾವು ಹಚ್ಚಿದ್ದು ಅದು ನಮ್ಮ ಮೈ ಕೈಗೆಲ್ಲ ಹೀರಿಕೊಳ್ಳುತ್ತೆ, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ನೋಡಿ, ಕೈಗೆ ಹಚ್ಕೊಂಡಾಗ ಈ ಥರ ಕಾಣುತ್ತೆ. ಕ್ಯಾರೆಟ್ ಕಲರ್, ಕಿತ್ತಳೆ ಹಣ್ಣಿನ ಕಲರ್ ಮತ್ತು ಬೀಟ್ರೂಟ್ ಕಲರ್ ಬಿಟ್ಟು ಆಯಿಲ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಖುಷ್ಬು ಮೇಡಮ್ನವರ ಫೇಸ್ ಆಯಿಲ್ ಟ್ರೈ ಮಾಡುವ ಅಂತ ಇದ್ದೇನೆ. ಅದಕ್ಕಾಗಿ ನಾನು 1 ಗ್ಲಾಸ್ ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ ಇಲ್ಲಿ. ಇದು ಮನೆಯಲ್ಲೇ ಇದ್ದ ಕೊಬ್ಬರಿಯನ್ನು ಕೊಟ್ಟು, ಮಿಲ್ಲಿಗೆ ಕೊಟ್ಟು ರೆಡಿ ಮಾಡಿದಂಥ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ. ಮನೆಯಲ್ಲಿದ್ದ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದರೆ ಒಳ್ಳೆಯದು. ಅಂಗಡಿಯಿಂದ ತರುವುದಕ್ಕಿಂತ ಮನೆಯಲ್ಲಿದ್ದದನ್ನೇ ನಾವು ಉಪಯೋಗ ಮಾಡಿದರೆ ತುಂಬ ಉತ್ತಮ. ಮತ್ತು ನಾನಿಲ್ಲಿ ಒಂದು ಕ್ಯಾರೆಟ್, ದೊಡ್ಡ ಕ್ಯಾರೆಟ್, ನಾನು ದೊಡ್ಡ ಕ್ಯಾರೆಟ್ ಇಡೀ ಹಾಕ್ತಾಯಿಲ್ಲ, ಇದರಿಂದ ಒಂದು ಅರ್ಧ ತುರಿದು ಹಾಕ್ತಾ ಇದ್ದೇನೆ. ಮತ್ತು ಒಂದು ಬೀಟ್ರೂಟು ಅಷ್ಟೇ ನಾನು ಅರ್ಧ ಹಾಕ್ತಾಯಿದ್ದೇನೆ, ದೊಡ್ಡ ಇದೆ ಇದು ಬೀಟ್ರೂಟು. ಅಂದರೆ ನಾನು ಸ್ವಲ್ಪ ಇವಾಗ ಸ್ಯಾಂಪಲಿಗೆ ಸ್ವಲ್ಪ ನಾನು ಮಾಡೋದು ಇವಾಗ, ಅದಕ್ಕಾಗಿ ನಾನೊಂದು ಅರ್ಧ ಇಲ್ಲಿ ಬೀಟ್ರೂಟ್ ತಗೊಳ್ತಾ ಇದ್ದೇನೆ.
ದೊಡ್ಡ ಗಾತ್ರದ ಕಿತ್ತಳೆ ಹಣ್ಣಿನ ಸಿಪ್ಪೆ ತಗೋತಾ ಇದ್ದೇನೆ ನಾನು ಇಲ್ಲಿ ಆಯಿಲ್ ರೆಡಿ ಮಾಡಲು. ಇವಾಗ ನಾವು ಕ್ಯಾರೆಟ್ ಮತ್ತು ಬೀಟ್ರೂಟನ್ನು ಸಣ್ಣಾಗಿ ತುರ್ಕೋಬೇಕು. ನಾನು ಇಲ್ಲಿ ದೊಡ್ಡ ಗಾತ್ರದ ಕ್ಯಾರೆಟ್ ತಗೊಂಡಿದ್ದೇನೆ ನಾನು. ಅಂದರೆ ಇದನ್ನು ಅರ್ಧ ಹಾಕ್ತಾ ಇದ್ದೇನೆ, ನನಗೆ ಫುಲ್ ಬೇಡ, ಅಂದರೆ ದೊಡ್ಡದುಂಟಲ್ಲ ಕ್ಯಾರೆಟ್ ಮತ್ತು ಬೀಟ್ರೂಟು, ಅರ್ಧ ಅರ್ಧ ತಗೊಳ್ತಾ ಇದ್ದೇನೆ ನಾನು. ಬೀಟ್ರೂಟ್ ಅರ್ಧ, ಕ್ಯಾರೆಟ್ ಅರ್ಧ ಹಾಕ್ತಾ ಇದ್ದೇನೆ ಒಂದು ಗ್ಲಾಸ್ ಆಯಿಲಿಗೆ. ನನಗೆ ಅಷ್ಟು ಸಾಕು. ಇವಾಗ ನಾನು ಸ್ವಲ್ಪ ಪ್ರಮಾಣದ ಆಯಿಲ್ ರೆಡಿ ಮಾಡೋದು. ರಿಸಲ್ಟ್ ಚೆನ್ನಾಗಿ ಬಂದರೆ ಹಚ್ಚಿ ಮತ್ತೆ ತುಂಬ ಮಾಡುವಂತ ಇದ್ದೇನೆ. ಇವಾಗಲೇ ಬೇಡ ತುಂಬ ಮಾಡುವುದು ಅಂತ. ಆಯಿಲ್ ಟ್ರೈ ಮಾಡುವ ಅಂತ, ಯಾವ ಥರ ಬರ್ತದೆ, ಯಾವ ಥರ ಉಪಯೋಗ ಆಗ್ತದೆ ಅಂತ. ನೋಡಿ, ತುರ್ಕೊಳ್ಳುವಾಗಲೇ ಬೀಟ್ರೂಟ್ ಯಾವ ಥರ ಕಾಣ್ತಾ ಇದೆ ನೋಡಿ. ಈ ಬೀಟ್ರೂಟಲ್ಲಿ ನಮ್ಮ ಶರೀರಕ್ಕೆ ಬೇಕಾಗುವ ಹಿಮೋಗ್ಲೋಬಿನ್ ಅಂಶ ಇದೆ, ಮತ್ತು ವಿಟಮಿನ್ ಎ, ಬಿ ಇದೆ ಇದರಲ್ಲಿ. ಮತ್ತು ಕ್ಯಾರೆಟಲ್ಲಿ ವಿಟಮಿನ್ ಸಿ ಇದೆ. ನಮ್ಮ ಶರೀರಕ್ಕೆ ತುಂಬ ಉತ್ತಮ ಇದು. ಆಹಾರ ಸೇವನೆಯಲ್ಲೂ ಇದನ್ನು ಪ್ರತಿದಿನ ನಾವು ಮಾಡಿದರೆ ಶರೀರಕ್ಕೆ ತುಂಬ ಉತ್ತಮವಾದ ಆಹಾರ ಇದು. ಅದೇ ಥರ ಆಯಿಲ್ ರೆಡಿ ಮಾಡಿದರೂ ಒಳ್ಳೆಯದು, ಏನು ಸೈಡ್ ಎಫೆಕ್ಟ್ ಆಗಲಿಕ್ಕಿಲ್ಲ ನಮ್ಮ ಶರೀರಕ್ಕೆ, ತುಂಬ ಒಳ್ಳೆಯದು. ನೋಡಿ, ಇವಾಗ ನಾವು ಈ ಮೂರು ಐಟಮನ್ನು ವಸ್ತುಗಳನ್ನು ಹಾಕಿ ಕೊಬ್ಬರಿ ಎಣ್ಣೆಗೆ ಹಾಕಿ ಆಯಿಲ್ ರೆಡಿ ಮಾಡುವ. ನೋಡಿ,
ನಾನಿಲ್ಲಿ ಒಂದು ಗ್ಲಾಸ್ ನಷ್ಟು ಕೊಬ್ಬರಿ ಎಣ್ಣೆ ತಗೊಂಡಿದ್ದೇನೆ. ನಾವು ಫೇಸ್ ಆಯಿಲ್ ರೆಡಿ ಮಾಡುವಾಗ ಕೊಬ್ಬರಿ ಎಣ್ಣೆಯನ್ನೇ ಯೂಸ್ ಮಾಡಬೇಕು, ಅದು ಉತ್ತಮ. ಮನೆಯಲ್ಲೇ ಇದ್ದಂಥ ಕೊಬ್ಬರಿ ಎಣ್ಣೆ ಕೊಟ್ಟು ನಾವು ಮಾಡಿದರೂ ಅದು ಉತ್ತಮ. ಇದನ್ನು ಮನೆಯಲ್ಲೇ ಇತ್ತು ನಮ್ಮದು, ಅದನ್ನು ಕೊಬ್ಬರಿ ಕೊಟ್ಟು ನಾವು ರೆಡಿ ಮಾಡಿದ ತೆಂಗಿನ ಎಣ್ಣೆ ಇದು. ಸ್ವಲ್ಪ ಕುದಿ ಬರಲಿ, ಆಮೇಲೆ ನಾವು ಒಂದೊಂದೇ ಐಟಮ್ ಹಾಕುವ ಅದಕ್ಕೆ. ಆಯಿಲ್ ಕುದೀತಾ ಇದೆ. ಇವಾಗ ನಾವು ಇದು ಕ್ಯಾರೆಟ್ ಹಾಕುವ ಇದಕ್ಕೆ. ಸ್ಟವನ್ನು ಸ್ಲೋ ಉರಿಯಲ್ಲಿ ಇಡಬೇಕು ನಾವು, ಫಾಸ್ಟ್ ಇಡಬಾರ್ದು. ಅಂದರೆ ಅದು ಎಲ್ಲ ಕಪ್ಪಗಾಗಿ ಬಿಡುತ್ತೆ. ನಾವು ಹಾಕುವಂಥ ಕ್ಯಾರೆಟ್ ಮತ್ತು ಬೀಟ್ರೂಟ್ ಎಲ್ಲ ಕಪ್ಪಗಾಗುತ್ತೆ, ಅದಕ್ಕೆ ನಾವು ಸ್ಲೋ ಅಲ್ಲಿ ಇಡಬೇಕು ಇಡುವಾಗ ಸ್ಟವನ್ನು. ಬೀಟ್ರೂಟ್ ಕೂಡ ಹಾಕುವ ಇವಾಗ. ಇದು ಸಣ್ಣ ಉರಿಯಲ್ಲಿ ಕಪ್ಪಗಾಗುವ ತನಕ ಕಾಯಿಸಬೇಕು ಇದನ್ನು ನಾವು.
ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆ ಹಾಕ್ತಾ ಇದ್ದೇನೆ ನಾನಿಲ್ಲಿ. ಚೆನ್ನಾಗಿ ಸಣ್ಣ ಉರಿಯಲ್ಲಿ ಇದು ಕಾಯಬೇಕು, ಜಾಸ್ತಿ ಉರಿ ಇಡಬಾರ್ದು ನಾವು. ಸ್ವಲ್ಪ ಕಪ್ಪಗಾಗಬೇಕಿದ್ದು ಸಣ್ಣ ಉರಿಯಲ್ಲಿಟ್ಟು ಒಂದು 10 ನಿಮಿಷ ಆದರೂ ಇದು ಎಣ್ಣೆಯಲ್ಲಿ ಕಾಯಬೇಕು.
ಇದೇ ಥರ ಕುದಿ ಬರಬೇಕು. ಆವಾಗ ನಾವು ಹಾಕಿದ ವಸ್ತುಗಳೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ ಆಗುತ್ತೆ. ಆವಾಗ ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ನಾವು ಸ್ಟವ್ ಆಫ್ ಮಾಡಬೇಕು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ದೊಡ್ಡ ದೊಡ್ಡ ಗುಳ್ಳೆಗಳು ಬಂದು ನಿಂತಿವೆ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಎಲ್ಲ ವಸ್ತುಗಳು ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇವಾಗ ಒಂದು ಬಟ್ಟೆ ಮುಚ್ಚಿ ನಾವು ಇಡಬೇಕು. ಅದು ಆರಿದ ನಂತರ ಬಾಟಲಿಯಲ್ಲಿ ತುಂಬಿಸಬೇಕು ಚೆನ್ನಾಗಿ. ಇವಾಗ ಬಟ್ಟೆ ತೆಗೆದು ಆಯಿಲನ್ನು ಸೋಸಿಕೊಳ್ಳುವ, ಒಂದು ಗ್ಲಾಸಿಗೆ ಹಾಕಿ ಸೋಸಿಕೊಳ್ಳುವ. ನೋಡಿ, ನಮ್ಮ ಆಯಿಲ್ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ನೋಡಿ, ಅಷ್ಟು ಚೆನ್ನಾಗಿ ಆಗಿದೆ ನೋಡಿ.
ಎಷ್ಟು ಚೆನ್ನಾಗಿ ಬಂದಿದೆ. ರೆಡ್ ಎಲ್ಲೋ ಮಿಕ್ಸ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಆಯಿಲ್, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಹಚ್ಚಿದರೆ ನಮ್ಮ ಶರೀರವು ಇದೇ ಥರ ಕಲರ್ಫುಲ್ಲಾಗಿ ಕಾಣ್ಬೋದು ನೋಡಿ. ಈ ಬೀಟ್ರೂಟ್ ತುಂಬ ಉತ್ತಮ ನಮ್ಮ ಆರೋಗ್ಯಕ್ಕೂ ಇದು ತುಂಬ ಉತ್ತಮ. ಬೀಟ್ರೂಟ್ ಸೇವನೆ ಮಾಡೋದ್ರಿಂದ ಸಲಾಡ್ ಮಾಡಿ ಎಲ್ಲ ನಾವು ಬೀಟ್ರೂಟನ್ನು ಸೇವನೆ ಮಾಡಬೇಕು ಆಹಾರದ ಮುಖಾಂತರ ಡೈಲಿ. ತುಂಬ ಒಳ್ಳೆಯದು, ರಕ್ತ ಎಲ್ಲ ವೃದ್ಧಿ ಆಗ್ತದೆ ಬೀಟ್ರೂಟಿಂದ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಆಯಿಲ್ ಕಾಯಿಸಿದ ವೇಸ್ಟನ್ನು ಕೂಡ ಬಿಸಾಡಬೇಕು ಅಂತಿಲ್ಲ, ಇದನ್ನು ಮೈ ಕೈಗೆಲ್ಲ ಹಚ್ಕೋಬೋದು, ಒಳ್ಳೆಯದು. ಏನು ಎಫೆಕ್ಟ್ ಏನಾಗಲ್ಲ ಇದನ್ನು ಮೈ ಕೈಗೆಲ್ಲ ಹಚ್ಕೊಂಡ್ರೆ. ನನಗೆ 1 ಮಂತಿಗೆ ಬೇಕಾಗಷ್ಟು ಆಯಿಲ್ ರೆಡಿ ಆಯಿತು. ವಾರಕ್ಕೊಂದು 3 ಸಾರಿ ಹಚ್ಕೋಬೇಕು ಇದನ್ನು ನಾವು ಫೇಸಿಗೆ, ನಮ್ಮ ಶರೀರಕ್ಕೆಲ್ಲ ತುಂಬ ಒಳ್ಳೆಯದು, ಏನು ಎಫೆಕ್ಟ್ ಆಗಲ್ಲ. ಖುಷ್ಬು ಮೇಡಮ್ನವರ ಆಯಿಲಿಂದ ಒಳ್ಳೆಯ ರಿಸಲ್ಟ್ ಬಂದರೆ ಮತ್ತು ಸ್ವಲ್ಪ ಮಾಡ್ಕೊಳ್ತೀನಿ ನಾನು. ಇವಾಗ ಸ್ವಲ್ಪ ಸ್ಯಾಂಪಲ್ಗೆ ಮಾತ್ರ ನಾನು ಮಾಡಿಕೊಂಡದ್ದು. ಇವಾಗ ನಾನು ಇದನ್ನು ಮುಖಕ್ಕೆ ಹಚ್ಚಿ ತೋರಿಸ್ತೇನೆ ನೋಡಿ. ನನ್ನ ಮುಖ ನೋಡಿ, ಮುಖ ತುಂಬ ಫೇಸ್ ತುಂಬ ಕಲೆಗಳಿವೆ ನೋಡಿ, ಎಷ್ಟು ಕಲೆಗಳಿವೆ ನೋಡಿ. ಪಿಂಪಲ್ಸ್ ಕಲೆ, ಡಾರ್ಕ್ ಸರ್ಕಲ್ ಎಲ್ಲ ಇದೆ. ಇದೆಲ್ಲ ಕಡಿಮೆ ಆಗುತ್ತಾ ನೋಡುವ. ಇದನ್ನು ಹಚ್ಚಿ ಒಂದು 15 ದಿವಸ ವಾರಕ್ಕೆ 3 ಸಾರಿ ಹಚ್ಚಬೇಕು ಇದನ್ನು, ಅವಾಗ ಕಡಿಮೆ ಆಗುತ್ತಾ ನೋಡಬೇಕು. ಇವಾಗ ಮುಖಕ್ಕೆ ಹಚ್ಚಿ ತೋರಿಸ್ತೇನೆ ನಾನು ನೋಡಿ. ಇದೇ ಥರ ಕೈಗೆ ಅಂಗೈಗೆ ಹಾಕಿ ತಿಕ್ಕಿ, ಚೆನ್ನಾಗಿ ತಿಕ್ಕಿ ಮುಖಕ್ಕೆ ಹಚ್ಚಬೇಕು. ಹಚ್ಚಿ ಚೆನ್ನಾಗಿ ಮಾಲಿಶ್ ಮಾಡಬೇಕು. ಹಚ್ಚಿ ಹಾಗೆ ಬಿಡುವುದಲ್ಲ, ಚೆನ್ನಾಗಿ ಮಾಲಿಶ್ ಮಾಡಬೇಕು ನಾವು ಮುಖಕ್ಕೆ ಹಚ್ಚಿ. ಹಾಗೆ ಬಿಟ್ಟರೆ ಏನು ಪ್ರಯೋಜನ ಇಲ್ಲ. ತಿಕ್ಕಿ ತಿಕ್ಕಿ ಚೆನ್ನಾಗಿ ಮಾಲಿಶ್ ಮಾಡಬೇಕು. ನಾವು ಮಕ್ಕಳಿಗೆ ಮುಖಕ್ಕೆ ಕೈಕಾಲಿಗೆಲ್ಲ ಯಾವ ರೀತಿ ಹಚ್ತೇವೆ ಎಣ್ಣೆಯನ್ನು ಚಿಕ್ಕದಿರುವ ಅದೇ ಥರ ಹಚ್ಚಬೇಕು ಮುಖಕ್ಕೆ ಕೈಕಾಲಿಗೆಲ್ಲ. ತುಂಬ ಒಳ್ಳೆಯದು, ಒಳ್ಳೆ ರಿಸಲ್ಟ್ ಬರ್ಬೋದು. ನೋಡುವ, 15 ದಿವಸ ಹಚ್ಚಿ ನೋಡ್ತೇನೆ ನನ್ನ ಮುಖ ಯಾವ ಥರ ಕ್ಲೀನ್ ಆಗುತ್ತಾ ನೋಡಬೇಕು. ಪಿಂಪಲ್ಸ್ನ ಕಲೆ ಎಲ್ಲ ಹೋಗುತ್ತಾ, ಡಾರ್ಕ್ ಸರ್ಕಲ್ ಎಲ್ಲ ಕಡಿಮೆ ಆಗುತ್ತಾ ನೋಡಬೇಕು. ಕಡಿಮೆ ಆದರೆ ಮತ್ತು ಸ್ವಲ್ಪ ನಾನು ಈ ಆಯಿಲ್ ರೆಡಿ ಮಾಡ್ತೇನೆ. ಕಡಿಮೆ ಆದರೆ ಆವಾಗ ನಾನು ತೋರಿಸ್ತೇನೆ ನಿಮಗೆ ಯಾವ ಥರ ಬಂದಿದೆ ನನ್ನ ಮುಖ, ಕಲೆಗಳೆಲ್ಲ ಹೋಗಿದ್ದ ನೋಡಬೇಕು. ನೋಡಿ, ಇದೇ ಥರ ಹಚ್ಚಬೇಕು ಮುಖಕ್ಕೆ, ನಿಧಾನವಾಗಿ ಇದೇ ಥರ ತಿಕ್ಕಬೇಕು ಮುಖವನ್ನು. ತಿಕ್ಕಿ ತಿಕ್ಕಿ ಹಾಕಿದರೆ ಮಾತ್ರ ಅದು ನಮ್ಮ ಚರ್ಮದೊಳಗೆ ಹೋಗಿ ಚೆನ್ನಾಗಿ ರಿಸಲ್ಟ್ ಸಿಗ್ಬೋದು ನಮಗೆ. ಚೆನ್ನಾಗಿ ತಿಕ್ಕದಿದ್ದರೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ ಅದು. ಆಯಿಲ್ ಹಚ್ಚುವಾಗ ಚೆನ್ನಾಗಿ ತಿಕ್ಕಬೇಕು ನಾವು.
ಪಾರ್ಲರಲ್ಲಿ ಹೇಗೆ ನಮಗೆ ಫೇಶಿಯಲ್ ಎಲ್ಲ ಮಾಡುವಾಗ ಯಾವ ಥರ ತಿಕ್ತಾರೆ ಅದೇ ಥರ ತಿಕ್ಕಿ ತಿಕ್ಕಿ ಆಯಿಲನ್ನು ಹಚ್ಚಬೇಕು ನೋಡಿ, ಕುತ್ತಿಗೆ ಭಾಗಕ್ಕೆ.
ಹಾಫ್ ಆನ್ ಅವರ್ ಆದಮೇಲೆ ಮುಖ ತೊಳಿಬೇಕು.
ಖುಷ್ಬು ಮೇಡಮ್ನವರ ಫೇಸ್ ಆಯಿಲ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.